ಹಲೋ, ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗಿಂದನೇ ಎಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಎಲ್ಲ ಕೆಲಸನೂ ಮುಗೀತು ಅಂತಂದರೆ ಸ್ಕೂಲಿಗೆ ಕಳ್ಸಿದ್ದು ಮಾತ್ರ ಒಂದೈತೆ, ಮಿಕ್ಕಿದ್ದು ಯಾವುದು ಮುಗ್ದಿಲ್ಲ. ನನ್ನ ಚಾನಲಿನ ಯಾರು ನೋಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲಿನ ಯಾರು ನೋಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆಯೇ ಫಾಲೋ ಅಪ್ ಮಾಡಿ. ಮತ್ತು ಇನ್ಸ್ಟಾಗ್ರಾಮ್ ಬಯೋಲಲ್ಲಿ ಲಿಂಕ್ ಹಾಕಿದ್ದೀನಿ, ಫಾಲೋ ಅಪ್ ಮಾಡಿ. ಹಾಗೆಯೇ ನಾನು ಎಲ್ಲರೂ ಕೂಡ ಕಾಲ್ ಮಾಡಿ ಕೂಡ ಕೇಳ್ತಾಯಿದ್ದೀರಾ, ಚೆನ್ನಾಗಿ ಬರ್ತೈತೆ, ಮಾಡು ಮಾಡು ಅಂತೇಳಿ. ಇದ್ರ ಸಪೋರ್ಟೆಲ್ಲ ಕ್ರೆಡಿಟ್ ನಮ್ಮ ಫ್ರೆಂಡ್ಗೆ ಸೇರಬೇಕು. ನಮ್ಮ ಫ್ರೆಂಡಲ್ಲೇ ಮಾನಿಟೈಸೇಷನ್ ಆನ್ ಆಗಿ ಅವಳಿಗೆ 2 ವರ್ಷ ಆಗಿದೆ. 2 ವರ್ಷದಾಗೆ ಅವಳು ಅಕೌಂಟ್ ಕ್ರಿಯೇಟ್ ಮಾಡಿ ಕೊಟ್ಟಿದ್ಲು. ಆದರೆ ನಾನು ಮಾಡಿರಲಿಲ್ಲ. ಏಕೆಂದರೆ ಯಾವ ಜನ ಹಂಗಂತಾರೆ, ಹಿಂಗಂತಾರೆ, ಹಂಗಂತಾರೆ, ಹಿಂಗಂತಾರೆ ಅಂತ. ಆದರೆ ಅವಳು ಒಂದೇ ಮಾತು ಹೇಳಿದ್ದು, ಅವಾಗಲಿಂದನೇ ಹೇಳ್ತಾನೆ ಇದ್ಲು. ನಾನು ಕಿವಿಗೆ ಹಾಕೊಂಡಿರ್ಲಿಲ್ಲ. ಏನು ಬಿಡು, ಜನ ಸಿಟಿಲಾದರೆ ನಾಲ್ಕು ಗೋಡೆ ಮಧ್ಯೆ, ಹಳ್ಳಿಲಾದರೆ ಸಾವಿರ ಜನ ಮಧ್ಯೆ, ಅದು ಹಂಗಾಗಲ್ಲ ಅಂತೇಳಿ. ಸರಿ ಆಯಿತು, ನೀನು ಒಂದೇನಾದರೂ ಬೇಕು ಅಂತಂದರೆ ಅವ್ರನ್ನ ಕೇಳ್ತೀಯಾ? ಇಲ್ಲ ತಾನೇ, ನಿನ್ನ ದುಡ್ಡು ಇದು ಮಾಡೋದ್ರಾಗೆ ಬರೋದು. ಮಾನಿಟೈಸೇಷನ್ ಆನ್ ಆಗುತ್ತೆ, ಟೈಮ್ ಬೇಕು ಅದಕ್ಕಷ್ಟೇ. ವಾಚ್ ಅವರ್ ಕಂಪ್ಲೀಟ್ ಆಗೋದು ಬೇಗ ಆಗೋದಿಲ್ಲ. ಅದಕ್ಕೋಸ್ಕರ ಏನಾರ ಅನ್ಕೊಳ್ಳಿ, ಎಲ್ಲರೂ ನೀನು ಹೆಂಗಿದ್ರು ಹೆಂಗಿದ್ರು ಮಾತಾಡ್ತಾನೆ ಇರ್ತಾರೆ ಅಂತೇಳಿ. ಅದೇ ಮಾತು ಕೂಡ ಬಂತು ಅವರಿಂದ. ಏಕೆಂದರೆ ಒಂದು ಮಾತಂದರು, ಹ್ಞೂನಮ್ಮ, ನೀನೇನು ಆರಾಮಾಗಿದೆಯಾ, ನಿನ್ನ ಗಂಡ ತಂದಾಕ್ತಾನೆ ಅಂತೇಳಿ. ಸರಿ ಆಯಿತಮ್ಮ, ನಮ್ಮ ಗಂಡ ತಂದಾಕಿದ್ರೆ ತಾನೇ ಇರೋದು. ಮಕ್ಕಳನ್ನ ಬಿಟ್ಟು ಹೋಗೋಕ್ಕಾಗಲ್ಲ, ಮಕ್ಕಳನ್ನ ನೋಡ್ಕೊಳೋರು ಯಾರೂ ಇಲ್ಲ. ನಾನೇ ನೋಡ್ಕೊಬೇಕು, ನಾನೇ ನೋಡ್ಕೊಬೇಕು. ಹಾಗೆಯೇ ಕೂಡ ಒಂದೇ ಒಂದು ಮಾತು ಅಂದ್ಲಲ್ಲ, ಅದರಿಂದ ತುಂಬ ಬೇಜಾರಾಯಿತು. ಏಕೆ ಹಿಂಗೆ ಮಾತಾಡಿಬಿಟ್ರಲ್ಲ ಅಂತೇಳಿ. ಅದು ನಾನು ಅವಳ ಕೈಲಿ ಹೇಳ್ದಾಗ ಅವಳು ಏನು ಹೇಳಿದ್ಲು, ನಾನು ಅವತ್ತೇ ಹೇಳಿದ್ದೆ, ಹೇಳಿದ್ರೆ ಇಷ್ಟೊತ್ತಿಗೆ ಮಾನಿಟೈಸೇಷನ್ ಆನ್ ಆಗಿರೋದು, ಇದು ಶಾಶ್ವತವಾಗಿರುತ್ತೆ ಅಂತಲ್ಲ, ಅಟ್ಲೀಸ್ಟ್ ಮಕ್ಕಳು ದೊಡ್ಡವಾಗೋ ತನಕ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಆದರೂ ಮಾಡಬೇಕಾಗುತ್ತೆ. ಅದು ಮಾಡ್ಕೊಂಡಿದ್ರೆ ನೀನು ಈ ಮಾತು ಕೇಳ್ತಾನೆ ಇರಲಿಲ್ಲ ಅಂತ. ಆವಾಗ ಅನ್ನಿಸ್ತಿದ್ದೊಂದೇ, ಇಷ್ಟೆಲ್ಲ ಮಾತಾಡಿದ್ರಲ್ಲ, ಮಾಡಲೇಬೇಕು ಅನ್ನೋದೊಂದು ಬೇಜಾರು ಸಖತ್ತು ತಲೆಗೆ ಉಳಿಸ್ಬಿಟ್ಟು. ಅಂದರೆ ಅದ್ರ ಜೊತೆ ಇನ್ನೂ ಮಾತಾಡೋದು, ಎಷ್ಟೊತ್ತಿಗೆ ಮಾತಾಡೋದು, ಆದರೆ ಅದನ್ನೆಲ್ಲ ಹೇಳ್ಕೊಳಕ್ಕಾಗೋದಿಲ್ಲ, ಹೇಳಬಾರ್ದು. ಅದಕ್ಕೋಸ್ಕರ ಯೂಟ್ಯೂಬ್.
ಚಾನಲ್ ಜರ್ನಿ ಸ್ಟಾರ್ಟ್ ಆಗಿದೆ. ಹೆಂಗೆ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ, ಹೋಗ್ತಾ ಇರೋಣ, ಕರ್ಕೊಂಡು ಹೋಗುತ್ತೆ, ಹೆಂಗೆ ಹೋಗುತ್ತೆ ಹಂಗೆ ಹೋಗ್ತಾ ಇರೋಣ ಅಷ್ಟೇ. ಬನ್ನಿ, ಮುಂದೆ ಎಲ್ಲ ನೋಡೋಣ ಹೇಗೆ ಹೋಗುತ್ತೆ ಅಂತ. ಮತ್ತು
ಹಾಗೆಯೇ ಬಟ್ಟೆ ಕೂಡ ತೊಳೆಯೋಕೆ ಹಾಕಿದ್ದೆ ಮಿಷಿನೊಳಗೆ. ಅದು ಜೋಬಲ್ಲಿ ಇದ್ದಿದ್ದ ಕಾಯನ್ನು ಅಡಿಕೆ ಹೋಗ್ಬಿಟ್ಟು ಸೇರ್ಕೊಂಬಿಟ್ಟಿದೆ. ನೀರೂ ಹೋಗ್ತಾಯಿಲ್ಲ. ಇತ್ತಲಾಗೆ ಮಿಷಿನ್ಗೆ ಹಾಕಿದ್ರೆ ಲೊಡ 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 ಅಂತಲೇ ಐತೆ. ತಿರ್ಗಾ ಎಲ್ಲ ಬಿಚ್ಚಿ ಸರಿ ಮಾಡಿದ್ದು ಕೂಡ ಆಯಿತು. ಇದು ಈ ಕಾಯನ್ನೆಲ್ಲ ತೆಗ್ದಾಕಿದ್ದೆ, ಒಂದು ನಾಲ್ಕೈದು ಕಾಯಿನ್ ಸಿಕ್ಕಿತ್ತು. ಅದ್ರೊಳಗೆ ತಿರ್ಗಾ ಅದೆಲ್ಲಿ ಮಿಸ್ಸಾಗಿ ಒಂದು ಕಾಯಿನೂ ಆಯಿತು ಗೊತ್ತಿಲ್ಲ. ತಿರ್ಗಾ ಇದು ಸರಿ ಮಾಡಿಕೊಟ್ರು ನಮ್ಮ ಮನೆಯವರು. ನಾನು ಅದು ಬಿಚ್ಚೋಕ್ಕೂ ಬರಲಿಲ್ಲ, ಏನೂ ಇಲ್ಲ. ತಿರ್ಗಾ ಅವ್ರಿಗೆ ಕಾಲ್ ಮಾಡಿ ಕೇಳೋವತ್ತಿಗೆ, ಇಲ್ಲ ಈ ಥರ ಕೆಳಗಡೆ ಇದು ಬರುತ್ತೆ, ಅದನ್ನು ಬಿಚ್ಚಿ ಆ ಕಡೆ ಏನಾದರೂ ಸಿಗಾಕೊಂಡಿದ್ರೆ ಕಸ ಕಡ್ಡಿ ಎಲ್ಲ ಬರ್ತೈತೆ ಅಂತ ಕೂಡ ಬಟ್ಟೆನೂ ಕೂಡ ಎಲ್ಲ ತೊಳೆದಾಯಿತು. ಇದು ಬೆಳಗ್ಗೆನೇ ಹಾಕಿದ್ದೆ, ಹೆಚ್ಚು ಕಮ್ಮಿ ಒಂದು 7:30 ಅಷ್ಟೊತ್ತಿಗೆ ಹಾಕಿದ್ದೆ, ಅಲ್ಲೇ ಒಂದು 8:30 ಅಷ್ಟೊತ್ತಿಗೆ ಅಲ್ಲೇ ಆಗಿತ್ತು. ಬಟ್ಟೆ ತೊಳೆಯೋದೊಂದು ಮಕ್ಕಳು ಇರೋದ್ರಿಂದ ತುಂಬಾ ಇದು. ನಮ್ಮ ಹಳ್ಳಿ ಕಡೆ ಎಲ್ಲ ಹಿಂಗೆ ತುಂಬ್ಕೊಂಡು ಸಿಂಟೆಕ್ಸಿಂದ ಬರ್ತೈತೆ, ಆದರೂ ನಾನು ಡಬ್ಬಿ ತುಂಬ್ಕೊಂಡು ಬೇಗ ಬೇಗ ನೀರು ಬಿಟ್ಟಾಗೆ ಜಾಲ ಹಾಕ್ಕೊಂಬಿಡ್ತೀನಿ. ಏಕೆಂದರೆ ಆಗೋದಿಲ್ಲ, ನಾನು ಸಿಂಟೆಕ್ಸಾಗಿ ಇಟ್ಕೊತೀನಿ. ಸಿಂಟೆಕ್ಸಾಗಿರೋದು 2 ದಿನ ಯೂಸ್ ಮಾಡಬೇಕು, ಅದಕ್ಕೋಸ್ಕರ ಆಗಲ್ಲ. ಹಾಗೆಯೇ ರಾತ್ರಿ ಏನೂ ಬಟ್ಟೆ ಯೂನಿಫಾರಮ್ ಆಗಲಿ, ಬಟ್ಟೆ ಮತ್ತು ಬ್ಯಾಗ್ಸ್ ಆಗಲಿ ಏನೂ ಜೋಡಿಸಿಕ್ಕಿರಲಿಲ್ಲ. ಆ ಥರ ಹಾಗೆ ಸುಮ್ಮನೆ ಮಲ್ಕೊಂಬಿಟ್ಟೆ, ಯಾಕೋ ಸುಸ್ತಾದಂಗೆ ಆಗ್ತಿತ್ತು. ಹಾಗೆಯೇ ಇಲ್ಲಿ ನೋಡಿ, ಬುಕ್ಸು ಎಲ್ಲ ಬೆಳಗ್ಗೆ ಎದ್ದು ಅಲ್ಲೊಂದು ಇಲ್ಲೊಂದು ಇಟ್ಟಿರ್ತಾರೆ, ತೆಗೆದು ನಾನು ಜೋಡಿಸ್ಕೊಟ್ರೆ ಮಾತ್ರ ಎಲ್ಲ ತಗೊಂಡೋಗಿರ್ತಾನೆ, ಇಲ್ಲಾಂದರೆ ಅಳ್ತಾ ಕುತ್ಕೊತಾನೆ, ನಾನು ಹೋಗೋದಿಲ್ಲ ಅಂತ. ಸಣ್ಣನೆಲ್ಲ ಎತ್ತಿಕ್ಕಂತಾನೆ, ದೊಡ್ಡನ ಅಳ್ತಾ ಕುತ್ಕೊತಾನೆ. ಈ ದೊಡ್ಡನೆಲ್ಲ ಎತ್ತಿಕ್ಕೊಬೇಕು, ಇದು ಉಲ್ಟಾ ಆಗೈತೆ. ದೊಡ್ಡನೆಲ್ಲ ಎತ್ತಿಕ್ಕೊಂಬ, ದೊಡ್ಡನ ಎತ್ತಿಕೊಳಲ್ಲ, ಹಾಗೆ ಇರ್ತಾನೆ, ಸಣ್ಣನ ಮಾತ್ರ ಎತ್ತಿಕ್ಕೊಂತಾನೆ. ಈಗಿನ ಮಕ್ಕಳಿಗೆ ಹೆವಿ ಬುಕ್ಸ್ ಕೊಡ್ತಾರೆ ಫ್ರೆಂಡ್ಸ್, ಹೊತ್ಕೊಂಡು ಹೋಗೋಕ್ಕೆ ಆಗಲ್ಲ. ವ್ಯಾನಲ್ಲಿ ಹೋಗಿ ವ್ಯಾನಾಗ ಬಂದರೆ ಇವನು, ಅಮ್ಮ ಕಾಲೆಲ್ಲ ನೋಯ್ತವೆ, ಬೆನ್ನೆಲ್ಲ ನೋಯುತ್ತಮ್ಮ, ಇದು ಬ್ಯಾಗ್ ತಗ್ಲಾಕೊಂಡು ಅಂತಾನೆ. ಅಷ್ಟು ಬುಕ್ಸ್ ಕೊಡ್ತಾರೆ. ಆದರೂ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು, ಬರೀಲೇಬೇಕು. ಒಂದು ಮಾತು, ಎಲ್ಲರೂ ಫೋನ್ ಮಾಡಿ ಕೇಳ್ತಾಯಿದ್ದೀರಾ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ಯಾ, ಮಾಡು, ಚೆನ್ನಾಗಿ ಬರ್ತಾಯಿದೆ, ಮಾಡಮ್ಮ, ಏನಾರು ಒಂದು ಮಾಡಲೇಬೇಕು, ಕುತ್ಕೊಂಡಿದ್ರೆ ಆಗುತ್ತಾ ಜೀವನ ಅಂತ ಎಲ್ಲ ಹೇಳ್ತಾರೆ. ಎಲ್ಲರಿಗೂ thanks. ನಾನು ಇಷ್ಟೊಂದು ರೆಸ್ಪಾನ್ಸ್ ಬರುತ್ತೆ ಅಂದ್ಕೊಂಡಿರಲಿಲ್ಲ, ಏಕೆಂದರೆ ಅಯ್ಯೋ ಏನಂತಾರೋ ಏನಂತಾರೋ ಅನ್ನೋದೊಂದು ಮನಸ್ಸಲ್ಲಿತ್ತು, ಅದಕ್ಕೋಸ್ಕರ ಬೇಡ ಅಂತಿದ್ದೆ. ಇಲ್ಲಿ ನೋಡಿ ಸಣ್ಣನು, ನಾನು ಹೋಮ್ವರ್ಕ್ ಬರೆದಿರಲಿಲ್ಲ, ಅವ್ನು ನೈಟ್ ಬರ್ದಿರಲಿಲ್ಲ. ಬೆಳಗ್ಗೆ ಕುಂಡ್ರಿಸಿದ್ದೆ ಹೋಮ್ವರ್ಕ್ ಬರಿ ಅಂತ. ನೈಟ್ ಇದನ್ನ ಹಾಕಿದ್ದಾನೆ. ಅದಕ್ಕೆ ಈಗ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಏನಂತ ಹೇಳ್ತಾನೆ, ನಮ್ಮ ಮ್ಯಾಮ್ ಬೈತಾರೆ, ನಾನು ಹೋಗಲ್ಲ, ಇದನ್ನ ಹಾಕಿದ್ದೀನಿ ಅಂತ ಹೇಳಿ ಅಳ್ತಾ ಕುಂತಿದ್ದಾನೆ. ಬೆಳಗ್ಗೆ ಸ್ಕೂಲ್ಗೆ ಹೋಗೋ ತನಕ ಬರೀ ಇದೇ ಕ್ಯಾತೆ, ಇದೇ ಜಗಳ.
ಮಕ್ಕಳನ್ನಂತೂ ಅದೇ ಇಲ್ಲ, ನಾವೇ ಹುಚ್ಚರಾಗಬೇಕಾಗುತ್ತೆ. ನೋಡಿ, ಸಣ್ಣ ಮೀನು ದೊಡ್ಡ ಮೀನು ನುಂಗ್ತು ಅಂತ ಅವನ್ನೇ ಹೊಡಿತಾನೆ ದೊಡ್ಡವನು ಸಣ್ಣನ್ನ. ನಾ ಯಾಕೆ ಹಿಂಗೆ ಹೊಡಿತಾ ಇದೀಯ ಅಂತ ನಾನು ಕೇಳಿದ್ರೆ, ಗೈಸ್ ನಾನು ಇದಕ್ಕೆ ಬೇಗ ಹೊರಡ್ರೆ ಟೈಮ್ ಆಗುತ್ತೆ ಅಂತ ಹೇಳಿದ್ದೆ. ಈ ದೊಡ್ಡವನು ಏನು ಮಾಡ್ತಾನೆ, ಇಲ್ಲೇ ಸ್ಕೂಲ್ಗೆ ಹೋಗ್ತಾವಲ್ಲ ಆ ಮಕ್ಳ ಜೊತೆ ಆಟ ಆಡೋಕ್ಕೆ ಹೋಗಿದ್ದಾನೆ, ಅದಕ್ಕೋಸ್ಕರ ಟೈಮ್ ಆಗೈತೆ ಅಂತ ಹೇಳಿದ್ರು ಅಂತೇಳಿ ಹೊಡಿತಾನೆ ಇವನು. ನೋಡಿ ನನಗೆ ನಗು ಬಂದು ಒಂದು ಎರಡು ಮೂರು ಏಟು ಹೊಡೆದ್ಬಿಟ್ಟ. ನಾನು ಈಚೆ ಕಡೆ ಹೋಗಿದ್ದೆ, ಒಳಗೆ ಬರೋ ಅಷ್ಟರೊಳಗೆ ಹೊಡೆದ್ಬಿಟ್ಟಾನೆ. ತಿರ್ಗಾ ಬೈದು ಸುಮ್ಮನೆ ಸಿದಾಯಿತು. ಸಣ್ಣನ ಬೇಗ ಬೇಗ ಹೊರಡ್ತಾನೆ, ದೊಡ್ಡವನು ಹೊರಡೋದಿಲ್ಲ. ದೊಡ್ಡನ್ನ ನಾನೇ ಹೊರಡಿಸ್ಬೇಕು. ಏನೇ ತಿಂಡಿ ಕೂಡ ಚಪಾತಿ ಮತ್ತು ಪಲ್ಯ ಮಾಡಿದ್ದೆ, ಅದನ್ನು ಕೂಡ ಹಾಕ್ಕೊಟ್ಟೆ. ಈಗ ಈಗ ಏನು ಮಾಡ್ತಾನೆ ಅಂದರೆ, ಚಿಕ್ಕವನು ನಾನು ಎಷ್ಟು ಸತಿ ಬಿಟ್ವ ವ್ಯಾನ್ ಹತ್ರ ಅವನು ಹೋಗೋದೇ ಇಲ್ಲ. ವ್ಯಾನಿಗೆ ಹತ್ಸಿ ಬಂದರೆ ಸುಮ್ಮನೆ ಹೋಗ್ತಾನೆ, ಇಲ್ಲ ನಾನು ಹೋಗ್ತಾನೆ ಬಿಡು ಹುಡುಗರವೇ ಜೊತೆಗೆ ಅಂತೇಳಿ ದೊಡ್ಡವನಿರ್ತಾನೆ ಅಂತ ಬಿಟ್ಟು ಬಂದರೆ ಹೋಗಲ್ಲ, ನನ್ನ ಹಿಂದೆನೇ ವಾಪಸ್ ಬಂದಿರ್ತಾನೆ. ಡೈಲಿ ಇದೊಂದು ಕೆಲಸ ನನಗೆ. ಎಷ್ಟು ಒಂದು ಹೊಡೆದು ಇದ್ದೀನಿ, ಹೋಗಪ್ಪ ನಾನು ಬರೋಕ್ಕಾಗಲ್ಲ ಅಂತೇಳಿ ಹೋಗೋದಿಲ್ಲ. ಬೈದಿದ್ದೀನಿ, ಬೈದರೂ ಹೋಗೋದಿಲ್ಲ ಹೋಗೋದಿಲ್ಲ, ಹಠ ಮಾಡ್ತಾನೆ ನಾನು ಹೋಗಲ್ಲ ಹೋಗಲ್ಲ ಅಂತ. ಹಾಗೆಯೇ ದೇವಸ್ಥಾನ ಸಿಗುತ್ತೆ ಹೋಗ್ಬೇಕಾದ್ರೆ. ಹಾಗೆಯೇ ಒಂದು ಇಬ್ಬರು ಬರ್ತಾರೆ ಅವ್ರನ್ನ ಕರ್ಕೊಂಡು ಹೋಗೋಕ್ಕೆ. ತಿರ್ಗಾ ಅವರು ಕೈ ಮುಗಿದು ಬರ್ತೀವಿ ಅಂತಂದರು. ತಿರ್ಗಾ ದೇವಸ್ಥಾನ ಒಳಗೆ ಕಳಿಸ್ತೀನಿ, ಹೋಗಿ ಕೈ ಮುಗಿದು ಬನ್ನಿ ಅಂತೇಳಿ. ಕಾಯೋನೊಬ್ಬ ದೇವ್ರು ಇರಬೇಕಾದ್ರೆ ಕೆಡ್ಸೋಕ್ಕೆ ಎಷ್ಟೇ ಜನ ಇದ್ದರು ದೇವರೊಬ್ಬ ಇದ್ದರೆ ಸಾಕು ಅನಿಸುತ್ತೆ. ಹಾಗೆಯೇ ಡೈಲಿ ಇಲ್ಲ ಹಸಿ ಹೋಗೋದ್ರಿಂದ ಡೈಲಿ ಕೈ ಮುಗ್ದೇ ಕಳಿಸ್ತೀನಿ. ದೇವಸ್ಥಾನ ಮುಂದೆ ಹಸಿ ಹೋದರೆ ಕೈ ಮುಗಿದಲ್ಲೇ ಹೋಗೋಕ್ಕಾಗಲ್ಲ. ಹಾಗೆಯೇ ಮನೆ ಹತ್ರ ಬಂದೆ, ಕಳಿಸಿ ಫುಲ್ ಮಳೆ. ಇದು 1.5-2 ತಿಂಗಳು ತನಕ ಮಳೆ, ಇದು ಬಿಡ್ತಾನೇ ಇಲ್ಲ. ಏನಾದರೂ ಹಾಕಿದ್ರೆ ಒಣಗೋ ತನಕನೂ ಬಿಡಲ್ಲ. ಇನ್ನೇನು ಒಣಕೆ ಅಂತಲೂ ಅದು ನೆನೆಹಾಕಕ್ಕೆ ಬರುತ್ತೆ. ಬರೇ ಬಟ್ಟೆ ಕೂಡ ಹಾಕಿದ್ನಲ್ಲ, ಬಟ್ಟೆ ಅವನ್ನ ಆರಾಕಿದ್ದೆ, ಫುಲ್ ನೆಂದೋದು. ನಾನು ಅಲ್ಲಿಂದ ಬರೋ ಹೊತ್ತಿಗೆ ನೆಂದೋದು. ವ್ಯಾನಿಗೆ ಬೆಳಗ್ಗೆನೇ ಇನ್ನು ಒಂದು 8:30 9 ಗಂಟೆಗೆ ಬೆಳಗ್ಗೆನೇ. ಹಾಗೆಯೇ ನಮ್ಮ ಮನೆಯವರು ಕೆರೆ ಒಳಗೆ ಹೋಗಿದ್ದರು, ಮಣ್ಣು ತುಂಬ್ತೀವಿ ಅಂತ. ಅಲ್ಲಿ ನೋಡಿ, ಆ ಮಳೆ ಒಳಗೆ ಅವ್ರು ಎಲ್ಲವ್ರೆ ಅಂತಲೇ ಕಾಣ್ತಾಯಿಲ್ಲ. ನಾನೇ ಝೂಮ್ ಹಾಕಿ ನೋಡ್ತಾಯಿದ್ದೀನಿ ಎಲ್ಲಿದ್ದಾರೆ ಅಂತ. ಹಾಗೆ ಫುಲ್ ನೆನ್ಕೊಂಬಂದರು, JCB ಒಳಗೆ ಕುಂತಿದ್ರು, ಟ್ಯಾಕ್ಟ್ರಿ ಎಲ್ಲ ನೆನ್ಕೊಂಬಂದರು ಪಾಪ. ಸಖತ್ ಮಳೆ ಫ್ರೆಂಡ್ಸು, ಇಷ್ಟು ಮಳೆ. ಹಾಗೆಯೇ ಒಂದು ಸ್ವಲ್ಪ ಹೂವಿತ್ತು, ಇಷ್ಟೆಲ್ಲ ಹೂವು ನಮ್ಮದ್ರಾಗೆ ಬಿಡುತ್ತೆ, ಅದು ಕಟ್ಕೊಂತಿದ್ದೆ. ಏಕೆಂದರೆ ನಾಳೆ ಒಂದು ಸ್ಪೆಷಲ್ ಐತೆ. ಏಕೆಂದರೆ ನಾನು ಎಷ್ಟೋ ದಿವಸದಿಂದ ಹೊರ್ಟು ಹೊರ್ಟು ಉಳ್ಕೊತಿದ್ವು, ಮಂದೂರ್ಗೆ ಹೋಗ್ಬರೋಣ ಅಂತ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಯಾಕೋ ಗೊತ್ತಿಲ್ಲ. ಹೋಗೋಣ ಅಂತ ಹೊರ್ಟ್ರೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾಳೆ ಏನೇ ಆದರೂ ಪರವಾಗಿಲ್ಲ ಅಂತೇಳಿ ಹೊರ್ಟಿದ್ದೀವಿ. ಅದಕ್ಕೋಸ್ಕರ ಹೂವಿತ್ತಲ್ಲ ಕಟ್ಟಿಟ್ಕೊಳೋಣ ಅಂತೇಳಿ ಅಷ್ಟು ಗುಲಾಬಿ ಹೂವು ಬಿಟ್ಟಿದೆ, ಇಟ್ಕೊತಾ ಇದ್ದೀನಿ. ನಾಳೆ ವೆಯ್ಟ್ ಮಾಡಿ, ವ್ಲಾಗ್ನೊಂದಿಗೆ ನಾಳೆ ನಾಡಿದ್ದು ಬರುತ್ತೆ, ನಾಡಿದ್ದು ಪೋಸ್ಟ್ ಮಾಡ್ತೀನಿ. ನೋಡಿ, ಇಷ್ಟೊಂದು ಗುಲಾಬಿ ಹೂವು ಮಾತ್ರ ನಮ್ಮದ್ರಾಗೆ ಬಿಟ್ಟಿದೆ. ಡೈಲಿ ಮೂರು ನಾಲ್ಕು ಮೂರು ನಾಲ್ಕು ಇದ್ದೇ ಇರುತ್ತೆ. ಆದರೆ ಬೇರೆಯವ್ರಿಗೆಲ್ಲ ಕೊಡ್ತಿರ್ತೀನಿ. ಇದೆಲ್ಲ ಖಾಲಿಯಾಗಿತ್ತು. ಗ್ರಾಸರೀಸು ಎಲ್ಲ ತುಂಬ್ಕೊಳೋಣ ಅಂತ ಹಾಗೇನೆ ಇಕ್ಕಿದ್ದೀನಿ. ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿದ್ದೆ, ಆದರೆ ತುಂಬಿದ್ದೆ, ಖಾಲಿ ಆಗ್ತಾನೇ ಇರುತ್ತೆ. ಹಾಗೆಯೇ ಇನ್ನೇನು ವಾರ ಅಲ್ವಾ, ಎಲ್ಲ ತೊಳ್ಕೊಬೇಕಲ್ಲ, ಅದಕ್ಕೋಸ್ಕರ ತೊಳ್ಕೊಳೋಣ ಅಂತ. ಈಗ ನೋಡಿ, ಬೆಳಗ್ಗೆ ಮಧ್ಯಾಹ್ನ ಬೆಳಗ್ಗೆನೇ ಬಂದಿದ್ದ ಮಳೆಗೆ ಇಲ್ಲಿ ನೋಡಿ ಟೆಂಪ ಹೆಂಗೆ ಸಿಗಾಕೊಂಡಿದ್ದಾರೆ ಅಂತ. ಇವರು ಯಾರು ಅಂತ ಗೊತ್ತಿಲ್ಲ ನನಗೆ. ಸರಿ, ನಮ್ಮ ಮನೆಯವರೆಲ್ಲ ಹೋಗಿದ್ರು, ಬಂದರು. ಬಂದರೆ ಇವ್ರು ಏನಂದರು, ಮತ್ತು ನಿಮ್ಮ ಮನೆಯವ್ರು ಹೇಳಿದ್ದಾರೆ, ಫೋನ್ ಮಾಡಿದ್ವಿ, ಇದು ಅಮೌಂಟ್ ಕೊಡಿ ಅಂತ. ನಮ್ಮ ಮನೆಯವ್ರು ಪರಿಚಯ ಇದ್ದಾರೆ ಅಂತ ಅನಿಸುತ್ತೆ. ಸರಿ ಆಯಿತು, ನಮ್ಮ ಮನೆಯವ್ರು ಹೇಳಿದಾರಲ್ವ, ಅಣ್ಣ ಇರಿ ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ತೀವಿ ಅಂದ ತಕ್ಷಣಕ್ಕೆ ಹೊರ್ಡಕ್ಕೆ ಹೋಗ್ತಿದ್ರು. ಅಣ್ಣ ಯಾಕೆ ಹೋಗ್ತಾಯಿದ್ದೀರ, ಕೊಡ್ರಿ ನಮ್ಮ ಮನೆಯವ್ರಿಗೆ ಹೇಳಿ ಫೋನ್ ಮಾಡ್ತೀನಿ ಅಂತ. ನಾನು ಸಡನ್ನಾಗಿ ಏನೋ ಬಿಡು ಹೇಳಿದ್ದಾರೆ ಅಂತ ಕೊಟ್ಟಿದ್ರು ಅಮೌಂಟ, ನಾನು ಬೈಸ್ಕೊಬೇಕಾಯ್ತು. ಫೋನ್ ಮಾಡಿ ಕೊಟ್ಟರೆ, ಅಣ್ಣ ನಾವು ಹೆಸ್ರು ಬೇಡ, ಇಂಥವ್ರು ನಮಗೆ ಅಮೌಂಟ್ ಬೇಕಾಯಿತು, ಕೊಡ್ತೀರಾ ಅಂತ. ಇಲ್ಲಪ್ಪ, ಏನು ಕೊಡೋಣ ನಾನು ನಿನಗೆ, ಕೊಡಲ್ಲ ಅಂತೇಳಿ. ನಾನು ಪುಸುಕ್ಕನೆ ಹೆಸ್ರು ಹೇಳಿದಾರಲ್ವ, ನಮ್ಮ ಮನೆಯವ್ರ ಹೆಸ್ರು ಏನೇ ಹೇಳಿ ಕಳಿಸಿದ್ದಾರೆ ಅಂತ ನಾನು ಕೊಟ್ಟು ಕಳಿಸಿದ್ರೆ ನಿಜವಾಗ್ಲೂ ಬೈಸ್ಕೊಬೇಕಾಯಿತು. ಹಾಗೆಯೇ ನೆಕ್ಸ್ಟ್ ಡೇ ನೋಡಿ, ಚರಂಡಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ ಮಿನಿ ಹಿಟಾಚಿ. ಹಾಗೆಯೇ ಕೂಡ ಇದು ಎಲ್ಲ ಫುಲ್ ಎರ್ದಾಕ್ತು, ರೋಡ್ ಓಡಾಡೋಕ್ಕೆ ಆಗ್ತಿಲ್ಲ. ಇವಾಗೆಲ್ಲ ಫುಲ್ ಕ್ಲಿಯರ್ ಆಗಿದೆ, ಚೆನ್ನಾಗಿದೆ, ಓಡಾಡ್ಬೋದು. ಮಿನಿ ಹಿಟಾಚಿಲೆಲ್ಲ ಕೆರೆಸಿ ತೆಗ್ದಾಕ್ಸ್ತಾ ಇದ್ದಾರೆ. ಹಾಗೆಯೇ ಕೂಡ ಹೋಮ್ವರ್ಕ್ ಬರ್ಸೋಣ ಅಂತ ಬಂದೆ. ಇದು ಎಕ್ಸಸೈಸ್ ಫುಲ್ ಖಾಲಿ ಆಗಿದೆ. ಇವನು ನನಗೆ ಎಷ್ಟು ಗುಡ್ಡ ಹಾಕಿದ್ದಾರೆ, ನನಗೆ ಎಣಿಸ್ಕೊಡು ಅಂತ ಹೇಳಿ ಕೇಳ್ತಾ ಇದ್ದಾನೆ. ಹಾಗೆಯೇ ಕೂಡ ಎಣಿಸಿ ಸರಿ ಆಯ್ತಪ್ಪ ಅಂತೇಳಿ ನೋಡಿ ಎಲ್ಲ ಹರ ಹಾಕಿದ್ದಾನೆ. ಇನ್ನು ಚಿಕ್ಕವನಲ್ವ, ನೀಟಾಗಿ ಇಟ್ಕೊಳಕ್ಕೆ ಬರಲ್ಲ, ಹಾಗಂದರೆ ಹೇಗಂದ್ರೆ ಹಾಗೆ ಇಟ್ಕೊತಾನೆ. ಅವ್ರ ಮ್ಯಾಮ್ ಒಬ್ರ ತಕ್ಕೆ ಹೋಗೋದು, ಇಬ್ಬರು ಮ್ಯಾಮ್ ಇದ್ದಾರೆ, ಒಬ್ರ ತಕ್ಕೆ ಹೋಗೋದು ಇನ್ನೊಬ್ರ ತಕ್ಕೆ. ಅವ್ರು ಏನೇ ಹೋಮ್ವರ್ಕ್ ಕೊಟ್ಟರು ಬರೀತಾನೆ ಅಷ್ಟೇ, ಅವ್ರ ಹತ್ರ ಹೋಗಲ್ಲ, ಏನೂ ಹೇಳಿಸ್ಕೊಳಲ್ಲ. ಇನ್ನೊಬ್ರು ಇದ್ದಾರೆ, ಅವ್ರ ಫ್ರೆಂಡು, ನಮ್ಮ ಮನೆಯವರ ಅವ್ರ ಫ್ರೆಂಡು ಮಿಸ್ಸಸ್ಸು, ಅವ್ರು ಪರಿಚಯ ಇದ್ದಾರೆ, ಅದಕ್ಕೋಸ್ಕರ ಅವ್ರ ಹತ್ರ ಚೆನ್ನಾಗಿ ಹೋಗ್ತಾನೆ, ಅಡ್ಜಸ್ಟ್ ಆಗಿದ್ದಾನೆ. ಏನೂ ಹಠ ಮಾಡಲ್ಲ, ಸುಮ್ಮನೆ ಹೋಗ್ತಿದ್ದಾನೆ, ಅಳೋದಿಲ್ಲ, ಏನೂ ಇಲ್ಲ. ಅದನ್ನೇ ಹೇಳ್ತಾ ಇದ್ದಾನೆ ನನಗೆ. ಹಾಗೆಯೇ ಒಂದು ಸ್ವಲ್ಪ ಬೆಳಗ್ಗೆ ಹೊತ್ತು ಎದ್ದ ತಕ್ಷಣಕ್ಕೆ ಒಂದು ಸ್ವಲ್ಪ ನಯಸ್ ಮಾಡಬೇಕಷ್ಟೇ ಇವನಿಗೆ, ಏಕೆಂದರೆ ಹಠ ಮಾಡ್ತಾನೆ. ಹಾಗೆಯೇ ಮುಂದಿನ ವ್ಲಾಗ್ ಒಳ್ಳೆ ವ್ಲಾಗ್ನೊಂದಿಗೆ ಬರ್ತೀನಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅಂದ್ಕೊತೀನಿ. ಆದರೆ ವ್ಯೂಸ್ ಬರ್ತಾಯಿದೆ ಅಂತ ಕೇಳಿದ್ರು. ವ್ಯೂಸು ನಾವು ಎತ್ತಷ್ಟಕ್ಕೆ 1K views ಬರಲ್ಲ, 10ರಿಂದನೇ 100 ಆಗೋದು, 100ರಿಂದನೇ 1000 ಆಗೋದು, ಆ ಥರ ಬರ್ತಾಯಿದೆ. ಇನ್ನು ಜಾಸ್ತಿ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅದಕ್ಕೆ. Thank you for watching. Bye, take care.